ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿ ಹೆಸರಾಗಿದ್ದು, ತನ್ನ ಐತಿಹಾಸಿಕ ಕೋಟೆಗಳು, ದೇವಾಲಯಗಳು ಮತ್ತು ರಾಜವಂಶದ ಪರಂಪರೆಯಿಂದ ಜಗತ್ಪ್ರಸಿದ್ಧವಾಗಿದೆ. ಈ ನಗರದ ಒಡಲಾಳದಲ್ಲಿ ಹಲವಾರು ಐತಿಹಾಸಿಕ ಕುರುಹುಗಳು ಮತ್ತು ಪುರಾತನ ಸ್ಮಾರಕಗಳು ಇಂದಿಗೂ ಉಳಿದಿವೆ. ಇವು ಮೈಸೂರು ಮಹಾರಾಜರ ಆಡಳಿತದ ಶಕ್ತಿ ಮತ್ತು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತದೆ. ಇಂತಹ ಒಂದು ಐತಿಹಾಸಿಕ ಕೇಂದ್ರವೆಂದರೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕೆಂಬಾಳು ಗ್ರಾಮ. ಈ ಗ್ರಾಮವು ತನ್ನ ಪುರಾತನ ಕೋಟೆ, ಕುರುಹು, ವೀರಗಲ್ಲುಗಳು ಮತ್ತು ರಾಮಸೀತೆ ದೇವಾಲಯದಿಂದಾಗಿ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಕೆಂಬಾಳು ಗ್ರಾಮದ ಹೆಮ್ಮೆಯ ಸಂಕೇತವಾದ ಕೋಟೆ ಬಾಗಿಲು ಮೈಸೂರು ಮಹಾರಾಜರಾದ ಚಾಮರಾಜೇಂದ್ರ ಒಡೆಯರವರಿಂದ ನಿರ್ಮಿತವಾದ ಕಲ್ಲಿನ ಕೋಟೆಯಾಗಿದೆ. ಗ್ರಾಮದ ಹಿರಿಯರ ಪ್ರಕಾರ ಈ ಕೋಟೆಯು ಗಟ್ಟಿಮುಟ್ಟಾದ ಕಲ್ಲಿನಿಂದ ಕಟ್ಟಲ್ಪಟ್ಟಿದ್ದು ಆ ಕಾಲದ ವಾಸ್ತುಶಿಲ್ಪದ ಕೌಶಲ್ಯವನ್ನ ತೋರಿಸುತ್ತದೆ. ಗ್ರಾಮದ ಹಿರಿಯರ ಪ್ರಕಾರ ಈ ಕೋಟೆಯು ರಕ್ಷಣಾತ್ಮಕ ಉದ್ದೇಶಗಳಿಗಾಗಿ ಮಾತ್ರವಲ್ಲದೆ ಸ್ಥಳೀಯ ಆಡಳಿತದ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸಿತ್ತು. ಕೆಂಬಾಳು ಗ್ರಾಮದಿಂದ ಸ್ವಲ್ಪ ದೂರದವರೆಗೆ ಕೋಟೆಯ ಗೋಡೆಯ ಕಲ್ಲುಗಳು ವಿಸ್ತರಿಸಿದ್ದವಾದರೂ ಆಧುನಿಕ ರಸ್ತೆ ನಿರ್ಮಾಣದ ಕಾರಣದಿಂದಾಗಿ ಕೆಲವು ಭಾಗಗಳನ್ನು ತೆಗೆದುಹಾಕಲಾಗಿದೆ. ಆದರೆ ಈಗಲೂ ಕೋಟೆಯ ಉಳಿದ ಭಾಗಗಳು ಮತ್ತು ಕೋಟೆ ಬಾಗಿಲು ಗ್ರಾಮದ ಇತಿಹಾಸವನ್ನು ಜೀವಂತವಾಗಿಡುತ್ತವೆ. ಕೆಂಬಾಳು ಕೋಟೆಯ ಕೆಳಭಾಗದಲ್ಲಿ ಸ್ಥಾಪಿತವಾದ ವೀರಗಲ್ಲು ಈ ಗ್ರಾಮದ ಇತಿಹಾಸದ ಮತ್ತೊಂದು ಪ್ರಮುಖ ಅಂಶವಾಗಿದೆ. ವೀರಗಲ್ಲುಗಳು ಕರ್ನಾಟಕದಲ್ಲಿ ಯುದ್ಧದಲ್ಲಿ ಹತರಾದ ವೀರರ ಸ್ಮರಣೆಗಾಗಿ ಸ್ಥಾಪಿಸಲಾಗುವ ಸ್ಮಾರಕ ಕಲ್ಲುಗಳಾಗಿವೆ. ಕೆಂಬಾಳು ಗ್ರಾಮದ ಈ ವೀರಗಲ್ಲಿಗೆ ವಾರಕ್ಕೆ 2 ದಿನಗಳ ಕಾಲ ಪೂಜೆಗಳನ್ನು ನಡೆಸಲಾಗುತ್ತದೆ. ಇದು ಗ್ರಾಮಸ್ಥರು ತಮ್ಮ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಇರುವ ಗೌರವವನ್ನು ತೋರಿಸುತ್ತದೆ. ಈ ವೀರಗಲ್ಲು ಗ್ರಾಮದ ಪ್ರಾರಂಭವು ಕೋಟೆಯಿಂದ ಆರಂಭವಾಯಿತು ಎಂಬುದಕ್ಕೆ ಸಾಕ್ಷಿಯಾಗಿದೆ.
ಕೋಟೆಕಲ್ಲು ಕೋಟೆ ಅಂತ ಇದೆ ಹೆಸರು.
ಹ್ಮ್.
ಬಾಡಿರಣ್ಣ ಇಲ್ಲಿ ಇದ್ದುದು.
ಹ್ಮ್.
ಅಲ್ಲಿ ಜಾತ್ರೆ ಆಯ್ತಿತ್ತು ಇಲ್ಲಿ.
ಹ್ಮ್.
ಜಾತ್ರೆ ಆಗಿ ಇನ್ನೇನೋ 100-120 ವರ್ಷ ನಿಂತೋಗಿ, 100-120 ವರ್ಷ ಆಗದ ಜಾತ್ರೆ ನಿಂತೋಗಿ.
ಹ್ಮ್ ಹ್ಮ್. ಯಾವ ರಾಜರು ಇದ್ರು ಇಲ್ಲಿ?
ಚಾಮರಾಜ ಒಡೆಯರು. ಸೋಮವಾರ ಶುಕ್ರವಾರ ಪೂಜೆ ನಡೀತಾ ಇದೆ.
ಹಾ. ಪೂಜೆ ಅದಕ್ಕೂ ಪೂಜೆ ಮಾಡ್ತಾರೆ.
ಇದು ಮುದ್ರಾ ವಿಲೇಖಕ್ಕೆ ಸೇರ್ಕೊಂಡದ.
ಹಾ ಹಾ.
ರಾಮದೇವರು, ಇದು ಭೀಮೇಶ್ವರ, ಪ್ರಭುದೇವ್ ದೇವಸ್ಥಾನ ಕಟ್ತಾರಲ್ಲ, ಅವು ಮುಜರಾಯಿ ಇಲಾಖೆ ಸೇರ್ಕೊಂಡವ.
ಹಾ. ಹಾಂ. ಮುಜರಾಯಿ ಇಲಾಖೆಗೆ ಸೇರ್ಕೊಂಡಿದೆ.
ಕೆಂಬಾಳು ಗ್ರಾಮವು ತನ್ನ ಸಾಂಸ್ಕೃತಿಕ ಆಚರಣೆಗಳಿಂದಲೂ ವಿಶೇಷವಾಗಿದೆ. ಗ್ರಾಮದ ಹಿರಿಯರ ಪ್ರಕಾರ ಕೆಂಬಾಳು ಕೋಟೆಯ ಸುತ್ತಲಿನ 10ಕ್ಕೂ ಹೆಚ್ಚು ಗ್ರಾಮಗಳ ಜನರು ಒಗ್ಗೂಡಿ ಕೋಟೆ ಹಬ್ಬವನ್ನು ಆಚರಿಸುತ್ತಿದ್ರು. ಈ ಹಬ್ಬವು ಸ್ಥಳೀಯರಲ್ಲಿ ಒಗ್ಗಟ್ಟನ್ನು ಬೆಳೆಸುವ ಜೊತೆಗೆ ಕೋಟೆಯ ಐತಿಹಾಸಿಕ ಮಹತ್ವವನ್ನು ಜನರಿಗೆ ನೆನಪಿಸುತ್ತಿತ್ತು. ಈಗಲೂ ಗ್ರಾಮಸ್ಥರು ಈ ಸಂಪ್ರದಾಯವನ್ನು ಜೀವಂತವಾಗಿಡಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಆಧುನಿಕತೆಯ ಒತ್ತಡದಿಂದಾಗಿ ಕೆಲವು ಸಂಪ್ರದಾಯಗಳು ಕ್ಷೀಣಿಸುತ್ತಿವೆ. ಕೆಂಬಾಳು ಗ್ರಾಮದ ಮತ್ತೊಂದು ವಿಶೇಷತೆ ಎಂದರೆ ರಾಮ ಮತ್ತು ಸೀತೆಯ ದೇವಾಲಯ. ಸ್ಥಳೀಯ ಐತಿಹ್ಯದ ಪ್ರಕಾರ ರಾಮ ಮತ್ತು ಸೀತೆಯು ತಮ್ಮ ವನವಾಸದ ಸಮಯದಲ್ಲಿ ಈ ಗ್ರಾಮದ ಮಾರ್ಗವಾಗಿ ಸಂಚರಿಸಿದ್ರು. ಈ ಘಟನೆಯ ಸ್ಮರಣೆಗಾಗಿ ಗ್ರಾಮಸ್ಥರು ರಾಮ ಸೀತೆ ದೇವಾಲಯವನ್ನ ನಿರ್ಮಿಸಿ ನಿಯಮಿತವಾಗಿ ಪೂಜೆಗಳನ್ನು ನಡೆಸುತ್ತಿದ್ದಾರೆ. ಈ ದೇವಾಲಯವು ಗ್ರಾಮದ ಧಾರ್ಮಿಕ ಜೀವನದ ಕೇಂದ್ರ ಬಿಂದುವಾಗಿದ್ದು ಗ್ರಾಮಸ್ಥರ ಆಧ್ಯಾತ್ಮಿಕ ನಂಬಿಕೆಗಳಿಗೆ ಬಲವನ್ನ ನೀಡುತ್ತದೆ.